ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 2020ರಲ್ಲಿ ವಿಜ್ಞಾನ ವಿಷಯದಲ್ಲಿ 80ಕ್ಕೆ 78 ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಯ ಉತ್ತರ ಪತ್ರಿಕೆಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಒಂದು ಐಡಿಯಾ ಸಿಗುತ್ತೆ ಯಾವ ರೀತಿ ನೀವು ವಿಜ್ಞಾನ ವಿಷಯವನ್ನು ಬರಿಬೇಕು ಅಂತ ಹೇಳಿ. ಸೊ ನೀವು ಇದನ್ನೇ ಫಾಲೋ ಮಾಡಿ ಅಂತ ಇಲ್ಲ, ಏಕೆಂದರೆ ಪ್ರತಿಯೊಬ್ಬ ಮಕ್ಕಳು ಸಹ ನಿಮ್ಮದೇ ಆದ ಸೃಜನಾತ್ಮಕತೆ ಇರುತ್ತೆ. ಸೊ ನಿಮಗೆ ಗೊತ್ತಿರುತ್ತೆ ಯಾವ ರೀತಿ ಬರಿಬೇಕು ಅಂತ. ಸೊ ಅದನ್ನು ಫಾಲೋ ಮಾಡಿ. ಆದರೆ ನಿಮಗೊಂದು ಮಾದರಿಯನ್ನು ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ಸೊ ನೀವು ಮಾಧ್ಯಮವನ್ನು ಬರಿಬೇಕು, ಯಾವ ಮಾಧ್ಯಮದಲ್ಲಿ ಬರಿತಾ ಇದ್ದೀರಾ, ಮತ್ತು ನಿಮ್ಮ ನೋಂದಣಿ ಸಂಖ್ಯೆಯನ್ನು ಬರಿಬೇಕು, ವಿಷಯವನ್ನು ಬರೆದು ಅದರ ವಿಷಯದ ಕೋಡನ್ನು ಸಹ ಬರಿಬೇಕು. ನಂತರ ನೀವು ಎಷ್ಟು ಪುಟಗಳನ್ನು ಬರೆದಿದ್ದೀರಾ ಅದನ್ನು ಸಹ ನೀವಲ್ಲಿ ಬರಿಬೇಕು. ಸೊ ಮೊದಲನೇದಾಗಿ ನಾವು ಉತ್ತರಕ್ಕೆ ಬರೋಣ. ಈ ಒಂದು ಉತ್ತರ ಪತ್ರಿಕೆಯಲ್ಲಿ ನಮಗೆ ಯಾವುದೇ ರೀತಿಯ ಭಾಗ 1, ಭಾಗ ಎ, ಭಾಗ ಬಿ, ಭಾಗ ಸಿ ಆ ಥರ ಸಪ್ರೇಟ್ ಇರಲ್ಲ. ಭೌತವಿಜ್ಞಾನ, ರಸಾಯನ ವಿಜ್ಞಾನ, ಜೀವವಿಜ್ಞಾನ ಎಲ್ಲವನ್ನ ಒಟ್ಟಿಗೆ ಕೊಡ್ತಾಯಿದ್ರು. ಆದರೆ ನೀವು ಈಗ ಬರೆಯುವಂತಹ ಪ್ರಶ್ನೆ ಪತ್ರಿಕೆಯಲ್ಲಿ ಆ ರೀತಿ ಇರೋದಿಲ್ಲ ಮಕ್ಕಳ. ನಿಮಗೆ ಭಾಗ ಎ, ಭಾಗ ಬಿ, ಭಾಗ ಸಿ ಅಂತ ಹೇಳಿ ಪ್ರತಿಯೊಂದನ್ನು ಸಪ್ರೇಟ್ ಆಗಿರುತ್ತೆ. ಭೌತವಿಜ್ಞಾನ, ರಸಾಯನ ವಿಜ್ಞಾನ, ಜೀವವಿಜ್ಞಾನ ಅಂತ. ಹಾಗಾಗಿ ಮೊದಲು ನೀವು ಬರಿಬೇಕಾದ್ರೆ ಭಾಗ ಎ ಅಂತ ಬರೆದು ಫಸ್ಟ್ ಮೇನ್ ಅಂತ ಹಾಕಿ ಆನಂತರ ನೀವು ಉತ್ತರವನ್ನು ಬರೀಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಇಲ್ಲಿ ಯಾವುದೇ ರೀತಿಯ ಭಾಗ ಎ ಅಥವಾ ಭೌತವಿಜ್ಞಾನ, ರಸಾಯನ ವಿಜ್ಞಾನನ ಯಾವುದೇ ರೀತಿಯ ಭಾಗಗಳಿರಲಿಲ್ಲ. ಹಾಗಾಗಿ ಆಕೆ ಡೈರೆಕ್ಟಾಗಿ ಹೋಗಿದ್ದಾರೆ. ಸೊ ಮೊದಲನೇದಾಗಿ ನೀವು ಭಾಗ ಎ ಅಂತ ಬರೆದು ಭೌತವಿಜ್ಞಾನ ಅಂತ ಬರೆದು ಕ್ವಶನ್ ನಂಬರ್ ಫಸ್ಟ್ ಅಂತ ಹಾಕಬೇಕು. ಫಸ್ಟ್ ಮೇನ್ ಅಂತ ಹಾಕಿ ಆನಂತರ ನೀವು ಉತ್ತರವನ್ನು ಬರಿಬೇಕು. ಅರ್ಥ ಆಗ್ತಿದೆಯಾ? ಸೊ ಪ್ರತಿ ಉತ್ತರ ಆದಮೇಲೆ ಒಂದು ಲೈನನ್ನು ಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಒಂದು ಉತ್ತರ ಆದ ತಕ್ಷಣ ಲೈನನ್ನು ಹಾಕಿದ್ದಾರೆ. ಸೊ ಹಾಗಾಗಿ ನೀವು ಒಂದು ನೀಟ್ನೆಸ್ಸನ್ನು ಮೇಂಟೈನ್ ಮಾಡಿ. ಪ್ರತಿ ಪ್ರಶ್ನೆನೂ ಇಂಪಾರ್ಟೆಂಟು. ಮತ್ತು ನಿಮಗೆ ಮಲ್ಟಿಪಲ್ ಚಾಯ್ಸಲ್ಲಿ ಆ ಕ್ರಮಾಕ್ಷರ ಏನು ಕೊಟ್ಟಿದ್ದಾರೆ, ಆಪ್ಷನ್ ಎನಾ, ಬಿನಾ, ಸಿನಾ, ಡಿನಾ, ಆ ಯಾವುದರಲ್ಲಿ ಉತ್ತರ ಇರುತ್ತೆ ಅದರ ಆಪ್ಷನನ್ನು ನೀವು ಮಿಸ್ ಮಾಡದೆ ಬರಿಬೇಕು. ಹಾಗಾಗಿ ಈ ರೀತಿ ನೋಡಿ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಎಷ್ಟು ನೀಟಾಗಿ ಬರೆದಿದ್ದಾರಲ್ಲ, ಆ ರೀತಿ ನೀವು ಆನ್ಸರನ್ನು ಬರೀರಿ, ಆಪ್ಷನ್ ಯಾವುದಿರುತ್ತೆ ಅದನ್ನು ಬರೀರಿ. ಸೊ ಅದು ಮುಗಿದ ನಂತರ ನೀವು ಸೆಕೆಂಡ್ ಮೇನ್ ಅಂತ ಹಾಕಲೇಬೇಕು. ಹಾಕಿ ಅದರಲ್ಲಿ ಯಾವ ಪ್ರಶ್ನೆ ಇರುತ್ತೆ ಆ ಸಂಖ್ಯೆಯನ್ನು ನೀವು ಹಾಕಬೇಕು. ಅದು 4 ಇರ್ಬೋದು ಅಥವಾ 5 ಇರ್ಬೋದು, 9, ಏನು ಪ್ರಶ್ನೆ ಸಂಖ್ಯೆ ಇರುತ್ತೆ ಆ ಪ್ರಶ್ನೆ ಸಂಖ್ಯೆಯನ್ನು ಹಾಕಿ ನೀಟಾಗಿ ಬರಿಬೇಕು. ಸೊ ನೋಡಿ ಇಲ್ಲಿ ಬರೆದಿದ್ದಾರೆ, ವಿಭವಾಂತರದ ಏಕಮಾನ ಕೇಳಿದ್ದಾರೆ. ಸೊ ಅದನ್ನು ಬರೆದಿದ್ದಾರೆ. ನೋಡಿ ಎಷ್ಟು ನೀಟಾಗಿ ಬರೆದಿದ್ದಾರೆ. ಸೊ ನೀವು ಬರಿಬೋದು, ಇದರಲ್ಲಿ ಏನು ಕಷ್ಟವಾಗಿರೋಂಥದ್ದೇನಿಲ್ಲ. ನೀವು ಸಹ ನೀಟಾಗಿ ಬರೆದ್ರೆ ಇಷ್ಟು ಚೆನ್ನಾಗಿ ಪ್ರತಿಯೊಂದು ಪ್ರಶ್ನೆಯನ್ನು ಬರೆದು ಈ ಥರ ಒಂದೊಂದು ಲೈನನ್ನು ಹಾಕಿ ಇಷ್ಟು ಮುದ್ದು ಮುದ್ದಾಗಿದ್ದರೆ ಯಾರು ತಾನೇ ಮಾರ್ಕ್ಸನ್ನು ಕಟ್ ಮಾಡ್ತಾರೆ ಹೇಳಿ. ನೀಟಾಗಿ ಬರೆಯೋದನ್ನು ಪ್ರಾಕ್ಟೀಸ್ ಮಾಡಿ. ನೋಡಿ ಇಲ್ಲಿ ಲೆಕ್ಕವನ್ನು ಕೊಟ್ಟಿರ್ತಾರೆ ನಿಮಗೆ.
ಸ್ಪೆಷಲಿ ಮಕ್ಕಳ ನಿಮಗೆ ವಿದ್ಯುತ್ ಶಕ್ತಿ ಮತ್ತು ಬೆಳಕು ಪಾಠದಿಂದ ಎರಡೂ ಪಾಠದಿಂದಲೂ ಲೆಕ್ಕಗಳು ಬಂದೇ ಬರ್ತವೆ. ಚೆನ್ನಾಗಿ ಅಭ್ಯಾಸ ಮಾಡಿ, ಗೊಂದಲ ಮಾಡ್ಕೋಬೇಡಿ. ನೋಡಿ ಇಲ್ಲಿ ಎಷ್ಟು ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ ಮಾಡಿದರೆ ಕೆಳಗಡೆ ನಿಮಗೆ ಪ್ಲೇಸ್ ಇರುತ್ತೆ, ಆ ಪ್ಲೇಸಲ್ಲಿ ಕಚ್ಚಾ ಕಾರ್ಯಕ್ಕಾಗಿ ಅಂತ ಅಲ್ಲಿ ನೀವು ಅದನ್ನು ಸಾಲ್ವ್ ಮಾಡಿ, ನಾವು ಪೆನ್ಸಿಲಲ್ಲೆಲ್ಲ ಸಾರ್ಟ್ ಔಟ್ ಮಾಡಿ ಡೈರೆಕ್ಟಾಗಿ ನೋಡಿ ಎಷ್ಟು ನೀಟಾಗಿ ಗುಣಿಸಿ ಬಾಗಿಸಿ ಆನ್ಸರನ್ನು ಎಲ್ಲೂ ಚಿತ್ ಮಾಡಿಲ್ಲ. ಸೊ ನೀವು ಆ ಥರ ಬರೆಯೋದನ್ನು ಕಲ್ತ್ಕೊಳ್ಳಿ. ಜೊತೆಗೆ ನೀವು ಲೆಕ್ಕವನ್ನು ಬಿಡಿಸಿದಾಗ ಯಾವುದೇ ಲೆಕ್ಕದಲ್ಲೂ ನೀವು ಕೊನೆಗೆ ಉತ್ತರ ಬರಿಬೇಕಾರಲ್ಲಿ ಯೂನಿಟ್ಸ್ ಇರುತ್ತೆ. ಇಲ್ಲಿ ರೆಸಿಸ್ಟೆನ್ಸ್ ಇರೋದ್ರಿಂದ, ರೋಧ ಇರೋದ್ರಿಂದ ಓಮ್ ಅಂತ ಇದೆ. ವಿದ್ಯುತ್ ಪ್ರವಾಹವನ್ನು ಫೈಂಡ್ ಔಟ್ ಮಾಡಿದ್ರೆ ಅಲ್ಲಿ ಆಮೀಟರ್ ಅಂತ ಎ ಅಂತ ಬರೀತೀರಾ, ಆಮ್ಸ್ ಅಂತ ಹೇಳಿ ಬರೀತೀರಾ. ಸೊ ಹಾಗಾಗಿ ಅದನ್ನು ಸಹ ನೀವು ಚೆನ್ನಾಗಿ ಕಲ್ತ್ಕೊಳ್ಳಿ. ಪಾಯಿಂಟ್ಸ್ ಬೈ ಪಾಯಿಂಟ್ಸ್ ಬರೀರಿ. ಸುಮ್ಮನೆ ಸುಮ್ಮನೆ ಒಂದು ರೀತಿ ಪ್ಯಾರಾಗ್ರಾಫ್ ಬರೆಯೋದಕ್ಕಿಂತ ಪಾಯಿಂಟ್ಸ್ ಬೈ ಪಾಯಿಂಟ್ಸ್ ಬರೆದ್ರೆ ಈಸಿಯಾಗಿ ಅಂಕ ಸಿಗುತ್ತೆ. ಮತ್ತು ಸ್ಪೆಷಲಿ ನಿಮಗೆ ವಿಜ್ಞಾನದಲ್ಲಿ ಚಿತ್ರಗಳನ್ನು ನೀಟಾಗಿ ಡ್ರಾ ಮಾಡಿ ಮತ್ತು ಭಾಗಗಳು ಏನು ಕೇಳಿರ್ತಾರೆ ಆ ಭಾಗಗಳನ್ನು ಬಿಡಿಸಿ. ಹಾಗಾಗಿ ಆ ಥರ ಮಾಡಿದಾಗ ನೀವು ಅಂಕವನ್ನು ಗಳಿಸ್ಬೋದು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಚಿತ್ರವನ್ನು ಬಿಡಿಸಿದ್ದಾರೆ. ಯಾವ ಭಾಗ ಕೇಳಿದ್ದಾರೆ, ಇಲ್ಲಿ ಕುಂಚಗಳನ್ನು ಕೇಳಿದ್ದಾರೆ. ಸೊ ಹಾಗಾಗಿ ಅಷ್ಟು ಬರೆದ್ರೆ ಸಾಕು. ಅರ್ಥ ಆಗ್ತಿದೆಯಲ್ಲ? ಸೊ ಚಿತ್ರವನ್ನು ಕಲಿತ್ರೆ 16 ಅಂಕ ನಿಮಗೆ ಸಿಗುತ್ತೆ. ಸೊ ನೋಡಿ ಇಲ್ಲಿ ಓಮ್ಸ್ನ ನಿಯಮ ಕೇಳಿದ್ದಾರೆ, ಅದನ್ನು ಬರೆದ್ಬಿಟ್ಟು V directly proportional to I ಅಂತ ಹಾಕಿದ್ದಾರೆ. ಸೊ ಅದರ ಫಾರ್ಮುಲಾವನ್ನು ಸಹ ಅವರು ಬರೆದಿದ್ದಾರೆ. ನೋಡಿ ಎಷ್ಟು ನೀಟಾಗಿ ಇಲ್ಲಿ ನೋಡಿ ರಾಸಾಯನಿಕ ಸೂತ್ರವನ್ನು ಬರೆದಿದ್ದಾರೆ. ಸೊ ಎಷ್ಟು ನೀಟಾಗಿದೆ ನೋಡಿ, ಯಾವುದು ಆಕ್ಯುವಸ್ಸು ಯಾವುದು ಸೊಲ್ಯೂಷನ್, ಎಷ್ಟು ಆ ರೀತಿ ನೀವು ಬರೆದ್ರೆ 100% ನೀವು ವಿಜ್ಞಾನದಲ್ಲಿ 80ಕ್ಕೆ 80 ಅಂಕಗಳನ್ನು ಗಳಿಸೋದು ಕಷ್ಟನೇ ಅಲ್ಲ. ಸೊ ಇಲ್ಲಿ ನೋಡಿ ಸಂಕಲನ ಕ್ರಿಯೆ ಬರೆದಿದ್ದಾರೆ. ಅಲ್ಲಿ ಉಂಟಾಗುವಂತಹ ಇದನ್ನು ಸಸ್ಯಜನ್ಯ ಕೊಬ್ಬಿಂದ ಪ್ರಾಣಿಜನ್ಯ ಕೊಬ್ಬುಗಳಾಗಿ ಯಾವ ರೀತಿ ಮಾಡ್ತಾರೆ ಅದನ್ನು ಸಹ ಬರೆದಿದ್ದಾರೆ. ಸೊ ನೋಡಿ ಇಲ್ಲಿ ಈಕ್ವೇಷನನ್ನು, ಕೆಮಿಕಲ್ ಈಕ್ವೇಷನ್, ರಾಸಾಯನಿಕ ಸಮೀಕರಣಗಳನ್ನು ಬರೆದಿದ್ದಾರೆ. ಬರೀಬೇಕಾದ್ರೆ ಯಾವುದೇ ಕನ್ಫ್ಯೂಷನ್ ಇರಬಾರ್ದು. ಇಲ್ಲಿ ಮೀಥೇನ್ CH4 ಅಂದರೆ CH4 ಅನ್ನೇ ಬರೀಬೇಕು, CH3 ಬರೆದ್ರೆ ನಿಮಗೆ ಮಾರ್ಕ್ಸ್ ಸಿಗಲ್ಲ. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ನೀವು ಕರೆಕ್ಟಾಗಿ ಸರಿದೂಗಿಸಿನೇ ಬರೀಬೇಕು. ಸಮೀಕರಣವನ್ನು ಹಾಗೆ ಬರೆದ್ರೆ ನಿಮಗೆ ಅಂಕಗಳು ಸಿಗೋದಿಲ್ಲ. ಸೊ ಈ ರೀತಿ ನೀವು ಬರೆಯೋದ್ರಿಂದ ನಿಮಗೆ ಅಂಕ ಸಿಗುತ್ತೆ. ಸೊ ಮತ್ತೆ ಒಂದು ಇಲ್ಲಿ ನೋಡಿ ಬೆಳಕಿನ ಮೇಲೆ ಈ ಲೆಕ್ಕ ಈಗಿನ ಪರೀಕ್ಷೆನಲ್ಲೂ ಇರುತ್ತೆ ಮಕ್ಕಳ. ಈ ಲೆಕ್ಕವನ್ನು ಕೇಳೇ ಕೇಳ್ತಾರೆ. ನೋಡಿ ಅವ್ರಿಗೆ ಎಷ್ಟು ಚೆನ್ನಾಗಿ ಅದನ್ನು ಬಿಡಿಸ್ಕೊಂಡು ಆ ನಂತರ ಆಕೆ ಕಂಡಿಡ್ಕೊಂಡಿದ್ದಾಳೆ. ಸೊ ತುಂಬ ಈಸಿ ಮಕ್ಕಳ, ಗಣಿತ ಅನ್ನೋದಾಗಲಿ ಅಥವಾ ವಿಜ್ಞಾನ ಕಷ್ಟನೇ ಅಲ್ಲ, ನೀವು ಕಲ್ತ್ಕೋಬೇಕಷ್ಟೇ. ಸೊ ನೋಡಿ ಲೆಕ್ಕವನ್ನು ತುಂಬ ಚೆನ್ನಾಗಿ ಬಿಡಿಸಿದ್ದಾರೆ. ಅದು ಬಿಡಿಸಿದ ನಂತರ ಮ್ಯಾಗ್ನಿಫಿಕೆನ್ಸನ್ನು ಕೇಳಿದ್ದಾರೆ. ಸೊ ಹಾಗಾಗಿ ಫಾರ್ಮುಲಾ ಹಾಕಿ ವರ್ಧನೆ, ಮ್ಯಾಗ್ನಿಫಿಕೆನ್ಸ್ ಅಂದರೆ ವರ್ಧನೆ. So M is equals to minus V by U ಅನ್ನು ಹಾಕಿ ಸೂತ್ರವನ್ನು ಹಾಕಿ ಅದರ ವರ್ಧನೆಯನ್ನು ಸಹ ಕಂಡುಹಿಡಿದಿದ್ದಾರೆ. ಸೊ ಈ ರೀತಿ ನೀವು ಬಿಡಿಸೋದ್ರಿಂದ ನಿಮಗೆ ಅಂಕ ಸಿಗುತ್ತೆ. ಸೊ ಇಲ್ಲಿ ಹೃದಯದ ಚಿತ್ರ ಕೇಳಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಹೃದಯದ ಚಿತ್ರವನ್ನು ಬಿಡಿಸಿದ್ದಾರೆ. ನಿಮ್ಗೆ ಈ ಬಾರಿ ಹೆಚ್ಚಾಗಿ ಮೆದುಳಿನ ಚಿತ್ರವನ್ನು ಕೇಳೋದ್ರಿಂದ ಅದಕ್ಕೆ ಹೆಚ್ಚಿನ ಗಮನ ಕೊಡಿ. ಯಾವ ಭಾಗ ಕೇಳಿರ್ತಾರೆ ಅದನ್ನು ಬಿಡಿಸಿ. ಆಮೇಲೆ ಪೀನದ ನಿಮ್ಮ ಬೆಳಕಿನ ಪಾಠದಿಂದ ರೇಖಾಚಿತ್ರ ಒಂದು 3 ಅಂಕಕ್ಕೆ ಖಂಡಿತವಾಗಿಯೂ ಬರುತ್ತೆ. ಅದು ಪೀನ ದರ್ಪಣದ ಮೇಲೆ ಬರ್ಬೋದು, ಅಥವಾ ನಿಮ್ನ ಮಸೂರ ಅಥವಾ ಪೀನ ಮಸೂರ, ಎರಡರಲ್ಲಿ ಯಾವುದ್ರ ಮೇಲಾದ್ರೂ ಬರುವಂಥ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಚೆನ್ನಾಗಿ ಅಭ್ಯಾಸ ಮಾಡಿದ್ರೆ ನೀವು ವಿಜ್ಞಾನದಲ್ಲಿ 100ಕ್ಕೆ 100 ಅಂಕಗಳನ್ನು ಗಳಿಸ್ಬೋದು. ಸೊ ನೋಡಿ, ಸತುವಿನ ಅದು ನಿಮ್ಮ ರಾಸಾಯನಿಕ ಸಮೀಕರಣವನ್ನು ಬಿಡಿಸಿ ಸರಿದೂಗಿಸಿ ಬರೀಲಿಕ್ಕೆ ಕೇಳೇ ಕೇಳ್ತಾರೆ 3 ಅಂಕಕ್ಕೆ. ಹಾಗಾಗಿ ಅದನ್ನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಚಿತ್ರಗಳನ್ನು ಅಭ್ಯಾಸ ಮಾಡ್ಕೊಳ್ಳಿ, ಯಾವುದೇ ರೀತಿಯ ಕನ್ಫ್ಯೂಷನ್ ಇಟ್ಕೋಬೇಡಿ. ಆಮೇಲೆ ನಿಮಗೆ ಮಾನೋ ಹೈಬ್ರಿಡ್ ಮತ್ತು ಡೈ ಹೈಬ್ರಿಡ್, ಏಕತಳಿ ಮತ್ತು ದ್ವಿತಳಿ ಚಕ್ಕರ್ ಬೋರ್ಡ್ನ ಸಹಾಯದಿಂದ ಬರೀಲಿಕ್ಕೆ ಕೇಳ್ತಾರೆ. ಇಲ್ಲೂ ಸಹ ಚಕ್ಕರ್ ಬೋರ್ಡ್ ದ್ವಿತಳಿಯಲ್ಲಿ ಕೇಳಿದರೆ ಇದನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಮಕ್ಕಳ, ತುಂಬ ಈಸಿಯಾಗಿ ಅಂಕವನ್ನು ಗಳಿಸ್ಬೋದು ನೀವು. ಸೊ ಬರೆಯೋದನ್ನು ನೀಟಾಗಿ ಬರೀರಿ, ಯಾವುದೇ ಕನ್ಫ್ಯೂಷನ್ಸ್ ಇರಬಾರ್ದು ಅಷ್ಟೇ. ಅದಷ್ಟು ಮಾಡಿದ್ರೆ ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ತೀರಾ. ಸೊ ಇಲ್ಲಿ ತನಕ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.